ನಮಸ್ತೆ ವೀಕ್ಷಕರೇ, ಚಾರ್ವಾಕ ಮತ್ತು ಸಾಗರ ಸುದ್ದಿ ಟೈಮ್ಸ್ ಆಫ್ ಓಬವ್ವ ಇವತ್ತು ಸಾಗರದ ವರದಳ್ಳಿ ರಸ್ತೆಯಲ್ಲಿರುವ ಪವಿತ್ರ ವನಕ್ಕೆ ಬಂದಿದೆ. ಪವಿತ್ರ ವನಕ್ಕೆ ಬರಲು ಮುಖ್ಯವಾದಂಥ ಕಾರಣ, ಕಾಗೋಡು ತಿಮ್ಮಪ್ಪನವರು ಭಾಳ ಹಿಂದೆ ಮಂತ್ರಿಗಳಾದಾಗ ಅವರು ಅವರ ಕನಸಿನ ಒಂದು ಈ ಪವಿತ್ರ ವನವನ್ನು ಸ್ಥಾಪನೆಯನ್ನು ಮಾಡಿದರು. ಸ್ಥಾಪನೆ ಮಾಡಿಬಿಟ್ಟು ಇಲ್ಲೇನಪ್ಪ ಅಂದರೆ ಮಕ್ಕಳಿಗೆ ಆಟ, ಬೆಳಗ್ಗೆ ಸಂಜೆ ವಾಕಿಂಗು, ಹಾಗೆ ಏನೋ ಸ್ವಲ್ಪ ಮನಸ್ಸಿಗೆ ಬೇಜಾರಾದರೆ ಒಂದು ಸ್ವಲ್ಪ ಶಾಂತವಾಗಿ ಇರಲಿಕ್ಕೆ ಪ್ರಯತ್ನ ಪಡಲಿಕ್ಕೆ ಒಂದು ಜಾಗವನ್ನು ಕಲ್ಪಿಸಲಾಗಿತ್ತು. ಹಾಗೆ ಮಕ್ಕಳಿಗೆ ಆಡಲಿಕ್ಕಾಗಿ ವಿವಿಧ ಥರದ ಆಟದ ಉಪಕರಣದ ವ್ಯವಸ್ಥೆ ಮಾಡಲಾಗಿತ್ತು. ಹಾಗೆ ಇಲ್ಲಿ ಯಾರು ಬೆಳಗ್ಗೆ ಸಂಜೆ ಇದು ಮಾಡಲಿಕ್ಕೆ ವಾಕಿಂಗ್ ಮಾಡೋಕ್ಕೆ ಬರ್ತಾರೆ, ಅವರು ಸ್ವಲ್ಪ ಲಘುವಾದಂಥ ವ್ಯಾಯಾಮ ಮಾಡಲಿಕ್ಕೆ ಕೆಲವೊಂದು ಇಲ್ಲಿ ನೋಡ್ತಿದ್ದೀರಿ ನೀವು, ಕೆಲವೊಂದು ಯಂತ್ರಗಳನ್ನು ಇಲ್ಲಿ ಅಳವಡಿಸಲಾಗಿತ್ತು. ಆದರೆ ಒಂದು ಕನಸಿನ ಯೋಜನೆಯನ್ನು, ಒಂದು ವ್ಯವಸ್ಥೆಯನ್ನು ಮುಂದುವರಿಸುವ ಆಡಳಿತ ಅದಕ್ಕೆ ಸರಿಯಾದಂಥ ಕಣ್ಣು ಕಿವಿ ಮೂಗು ಇಲ್ಲದೇ ಇದ್ದರೆ ಯಾವ ಥರ ಹಾಳುಗೆಡವತ್ತೆ ಅನ್ನೋದಕ್ಕೆ ಈ ಒಂದು ಪವಿತ್ರ ವನವೇ ಸಾಕ್ಷಿ. ಯಾಕಂದರೆ ಇದರ ಕಾನ್ಸೆಪ್ಟ್ ಹೇಗಿತ್ತು ಅಂತಂದರೆ, ಅತ್ಯುತ್ತಮವಾದಂಥ ಹೂವಿನ ಬೊಟಾನಿಕಲ್ ಗಾರ್ಡನ್ ಮಾಡುವಂಥದ್ದು ಮತ್ತು ವಿವಿಧ ರೀತಿಯ ಹೂಗಳ ಗಿಡವನ್ನು ಬೆಳೆಸುವಂಥದ್ದು ಮತ್ತು ಚಂದವಾದಂಥ ಕಾಡುಗಳನ್ನು ಮಾಡುವಂಥದ್ದು ಇವೆಲ್ಲ ಇತ್ತು. ಆದರೆ ಇಲ್ಲಿಯ ನಿರ್ವಹಣೆ ಸರಿ ಇಲ್ಲ. ಆಮೇಲೆ ಬಂದಂಥ ಜನಗಳು ಕೂಡ ನೋಡಿ, ನೀವು ಇಲ್ಲಿ ಕಾಣ್ತೀರಾ, ಇಲ್ಲಿ ಒಂದು ಇಲ್ಲಿ ಕಸ ಬೀಸಾಕ್ತಾರೆ. ಇಲ್ಲಿ ನೋಡಿ, ಲೇಸಿನ ಇದು ಬಿಂಗೋನೋ ಪಂಗೋನೋ ಏನೋ ಅಂತಾರಲ್ಲ, ಅದು ಗ್ಲಾಸು. ಅಂದರೆ ಎಷ್ಟು ಬೇಜವಾಬ್ದಾರಿ ನಮ್ಮ ಈ ದೇಶದ ಜನ ಅನ್ನೋದಕ್ಕೆ ಉದಾಹರಣೆ.
ಡಸ್ಟ್ಬಿನ್ ಇದೆ.
ಹಾಂ, ಡಸ್ಟ್ಬಿನ್ ಇದ್ದರೂ ಕೂಡ ನಾನಿಲ್ಲಿ ದಿನನಿತ್ಯ ಇಲ್ಲಿಗೆ ವಾಯುವಿಹಾರಕ್ಕೆ ಬರ್ತಕ್ಕಂಥ ನಿವೃತ್ತ ಇಂಗ್ಲೀಷ್ ಪ್ರಾಧ್ಯಾಪಕರು, ನನ್ನ ಮೇಷ್ಟ್ರು ಆದಂಥ ಸುಬ್ರಾಯ್ ಅವರಿಗೆ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ ಇದನ್ನು ನಾವು ಬಹಳ ಹಿಂದೆ ನೋಡಿ, ಭಾಳ ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ. ಸಂಜೆಯ ಹೊತ್ತಿನಲ್ಲಿ ರಜೆಯ ಸಮಯದಲ್ಲಿ ನೂರಾರು ಜನ ಬಂದು ಇಲ್ಲೆಲ್ಲ ಕೂತ್ಕೊಳ್ತಾರೆ.
ಹೌದು.
ಹೊಸದಾಗಿ ಮದುವೆ ಆದವರು, ಪ್ರೇಮಿಗಳು, ಮಕ್ಕಳು, ಆಮೇಲೆ ವಯಸ್ಸಾದವರು ಎಲ್ಲರೂ ಕೂಡ ಬಂದು ಏನೋ ಒಂದು ಶಾಂತವಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದು ಹೋಗುವಂಥ ಸ್ಥಿತಿ ಇತ್ತು. ಆದರೆ ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಇದರ ನಿರ್ವಹಣೆ ಸರಿ ಇಲ್ಲ ಅಂತ ಒಂದು ಮಾಹಿತಿ ಇದೆ.
ಅದು ಏನು ಅಂದರೆ, ಇದು ಈ ಇಡೀ ಸಾಗರದಲ್ಲಿ
ಹಾಂ,
ಸರಿಯಾಗಿರೋ ಅಂಥ ಒಂದು ಪಾರ್ಕ್ ಅಂದ್ರೆ ಇದು ಒಂದೇ.
ಇದು ಒಂದೇ. ಹಾಂ ಹಾಂ
ಇದು ಊರು ಹೊರಗಡೆ ಇರೋದ್ರಿಂದ ಇದನ್ನ ಮುನ್ಸಿಪಾಲ್ಟಿಯವ್ರು ನಿರ್ವಹಣೆ ಮಾಡೋದಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಇದು ಸುಮಾರು ಹತ್ತಾರು ಎಕರೆ ಇದೆ, ಭಾಳ ದೊಡ್ಡಕ್ಕೆ ಇದೆ.
ಹಾಂ ಹಾಂ
ಇಲ್ಲಿ ಈ ಒಂದು ಓಪನ್ ಜಿಮ್ಮನ್ನು ಇನ್ಸ್ಟಾಲ್ ಮಾಡಿದರು 4-5 ವರ್ಷದ ಹಿಂದೆ.
ಹಾಂ ಹಾಂ
ಅದು ಇನ್ಸ್ಟಾಲ್ ಮಾಡಿದ ಮೇಲೆ ಅದು ಏನು ಎತ್ತ ಎಂಥದ್ದು ನೋಡಲೇ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಅದು ಗ್ರೀಸಿಂಗು ಗೀಸಿಂಗು ಇದೆಲ್ಲ ಇತ್ಯಾದಿಗಳೆಲ್ಲ ಆಗಬೇಕು, ಆಗಲ್ಲ.
ಹಾಂ ಹಾಂ
ಕೆಲವು ಇನ್ಸ್ಟ್ರೂಮೆಂಟ್ಗಳು ವರ್ಕ್ ಆಗೋದೇ ಇಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಇಲ್ಲಿ ಮಳೆಗಾಲದಲ್ಲಿ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಲ್ಲ ನೀರು ತುಂಬ್ಕೊಬಿಡುತ್ತೆ ಇಲ್ಲಿ.
ಹೋ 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 ಹೋ, ಹೌದು ಹೌದು, ಕರೆಕ್ಟ್.
ಮಳೆ ಇಲ್ಲದೇ ಇದ್ದಾಗ ಕೂಡ ಅಷ್ಟೇ, ಈಗ ಬೇಸಿಗೆಯಲ್ಲಿ ಯಾವ್ದಾದ್ರು ಒಂದು ಸರಿಯಾದ ಮಳೆ ಬಂದರೆ ಇಲ್ಲಷ್ಟು ನೀರು ನಿಂತ್ಬಿಟ್ಟಿರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಒಂದು ಇಲ್ಲಿ ಎ ಶೇಪಲ್ಲಿ ಒಂದು ಶೀಟನ್ನು ಆ ಕಡೆ ಈ ಕಡೆ ಇಡಿಸಿ ಎಷ್ಟು ಬೇಕೋ ಅಷ್ಟು ಈ ಬ್ರಾಂಚಸ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಇದೊಂದು ಶೆಲ್ಟರ್ ಮಾಡಿದ್ರೆ ಇದು ಮಳೆಗಾಲದಲ್ಲೂ ಯೂಸ್ ಮಾಡ್ಬೋದು.
ಮಾಡ್ಬೋದು, ಹೌದು ಹೌದು.
ಅದು ಒಂದು. ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. ಇನ್ನೊಂದೇನು ಅಂದ್ರೆ ಮಳೆಗಾಲದಲ್ಲಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಏನಾಗುತ್ತೆ, ಪಾಚಿ ಬೆಳ್ಕೊಂಡು ಓಡಾಡಕ್ ಬರಲ್ಲ.
ಹಾಂ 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 ಹಾಂ
ಮಳೆಗಾಲ ಮುಗೀತಿದ್ದಂಗೆ ನಾವೆಲ್ಲ ಈ ಕಡೆ ಬರ್ತಾ ಇರ್ತೇವೆ. ಇನ್ನೊಂದು ಏನು ಅಂದರೆ ಮಳೆಗಾಲದಲ್ಲಿ ಈ ಹುಲ್ಲೆಲ್ಲ ಬೆಳ್ಕೊಬಿಟ್ಟಿರುತ್ತೆ ಆಚೆ ಈಚೆ ಎಲ್ಲ, ಆಳ್ ಎತ್ತರಕ್ಕೆ ಟ್ರ್ಯಾಕ್ ಮೇಲೆ ಹುಲ್ಲು ಬೆಳ್ಕೊಂಡಿರುತ್ತೆ.
ಹಾಂ ಹಾಂ ಹಾಂ
ಸುಮಾರು ಅಕ್ಟೋಬರ್ ಅಷ್ಟೊತ್ತಿಗೆ ಮಳೆಯೆಲ್ಲ ಕಡಿಮೆ ಆದಮೇಲೆ ನಾವು ಇಲ್ಲಿ ಓಡಾಡೋದಕ್ಕೆ ಶುರು ಮಾಡಿದ್ಮೇಲೆ ಒಂದು ಸಲ ಹೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೇಳಿರ್ತೇವೆ, ಹೀಗೆ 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 ಮಾಡಿ ಒಂಚೂರು ಕ್ಲೀನ್ ಮಾಡಿಸಿ. ಒಂದು 2 ತಾಸು ಕೆಲಸ, ಒಂದು ಕಳೆ ತೆಗೆಯೋ ಮಷೀನ್ ತಂದು
ಕಳೆ ತೆಗೆಯೋದು, ಕಟ್ ಮಾಡೋದು.
ಕಟ್ ಮಾಡೋದು, ವರ್ಕ್ ಮಾಡಿಸಿದ್ರೆ ಯಾರನ್ನಾರು ಹಿಡಿದು 1 ತಾಸು 2 ತಾಸಲ್ಲಿ ಟ್ರ್ಯಾಕ್ ಅಷ್ಟು ಕ್ಲೀನ್ ಮಾಡಿಸ್ಬೋದು. ಅದು ಅಕ್ಟೋಬರಲ್ಲಿ ಹೋದೆ, ಅಕ್ಟೋಬರ್ ಎಂಡಿಗೆ ಹೋದೆ, ನವಂಬರಲ್ಲಿ ಹೋದೆ, ಡಿಸೆಂಬರಲ್ಲಿ ಹೋದೆ, ಜನವರಿಲಿ ಹೋದೆ, ಮಾಡಲೇ ಇಲ್ಲ.
ಹಾಂ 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 ಹಾಂ
ಕಡೆಗೆ ಈಗ ಒಂದು ವಾರ 15 ದಿವಸದ ಹಿಂದೆ, ಮಾರ್ಚ್ ಅಲ್ಲ, ಫಿನಾನ್ಷಿಯಲ್ ಇಯರ್ ಏನೋ ಕೆಲಸ ತೋರಿಸ್ಬೇಕು ಅಂತ ಇಲ್ಲೆಲ್ಲ ಒಂದಿಷ್ಟು ಮಾಡಿ, ಅದು ಏನು ಪುಡಿಯಾದ ಒಣಗಿದ ಹುಲ್ಲಿನ ಇದೆಲ್ಲ ಅಲ್ಲೇ ಉದುರಿರುತ್ತೆ, ಅದನ್ನು ಹಾಗೆ ಬಿಟ್ಬಿಟ್ಟಿದ್ದಾರೆ, ಹಾಗೆ ಬಿಟ್ಟಿರ್ತಾರೆ.
ಎಂಡರ್ ಎಂಡ್ ಎಂಡ್
ಅದನ್ನು ಕ್ಲೀನ್ ಮಾಡಿ ಗುಡಿಸಿ ಹಾಕಿ ಆಚೆ ಈಚೆ ತೆಗೆದೇ ಇಲ್ಲ. ಅದು ಈ ಟ್ರ್ಯಾಕಲ್ಲಿ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ.
ಈಗ ನಾನು ಅಲ್ಲಿ ಹೋಗಿ ಬರ್ತೀನಿ ಸರ್ ಹೇಗಾದರೆ.
ಅದು ಒಂದು. ಇನ್ನೊಂದು ಏನು ಅಂದರೆ ಈ ಟ್ರ್ಯಾಕನ್ನು ಇಲ್ಲಿಂದ ಆ ಕಡೆಯಿಂದ ಈ ಕಡೆ ಅಂದರೆ ಈ ಕಡೆ ಸೌತ್, ಈ ಕಡೆ ನಾರ್ತ್, ಸೌತ್ ಅದಿದೆ, ಕನೆಕ್ಟ್ ಮಾಡಿದ್ದಾರೆ.
ಕನೆಕ್ಟ್ ಮಾಡಬೇಕಾ?
ಇನ್ನೊಂದು ಈಸ್ಟ್ ವೆಸ್ಟ್ ಒಂದು ಸೈಡ್ ವಾಲ್ ಹಾಕಿ ಬಿಟ್ಬಿಟ್ಟಿದ್ದಾರೆ, ಅದನ್ನು ಫಿಲ್ ಮಾಡಲೇ ಇಲ್ಲ, ಇಂಟರ್ಲಾಕಿಂಗ್ ಟೈಲ್ಸ್ ಹಾಕಲೇ ಇಲ್ಲ ಅಲ್ಲಿ.
ಹಾಂ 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 ಹಾಂ
ಆಮೇಲೆ ಈ ಕಡೆ ಅದನ್ನು ಬಿಟ್ಬಿಟ್ಟು ಈ ಫೆನ್ಸಿಂಗ್ ಪಕ್ಕದಲ್ಲಿ
ಹ್ಞೂ
ಅದನ್ನು ದೊಡ್ಡದೊಂದು ಟ್ರ್ಯಾಕ್ ಹಾಕಿಟ್ರಲ್ಲಿ ಯಾರು ಹೋಗೋದಿಲ್ಲ ಏನಿಲ್ಲ. ಅದರ ಬದಲು ಇದನ್ನೇ ಕಂಪ್ಲೀಟ್ ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ. ಆ ವಿಚಾರ ಕೂಡ DFO ಅಲ್ಲಿ ಆ ಸಂದರ್ಭದಲ್ಲಿ DFO ಗಮನಕ್ಕೆ ತರಲಾಗಿತ್ತು, ಆದರೆ ಅವ್ರು ಏನೂ ಮಾಡಲಿಲ್ಲ.
ಹಾಂ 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 ಹಾಂ
ಹಾಗಾಗಿ ಈ ಥರದ ಅನೇಕ ನ್ಯೂನತೆಗಳಿದ್ದಾವೆ. ಈ ಒಂದು ಒಳ್ಳೆ ಪಾರ್ಕ್ ಹೌದಿದು, ಚೆನ್ನಾಗಿ ಮೇಂಟೈನ್ ಮಾಡಿ ನಿರ್ವಹಣೆ ಮಾಡಬೇಕು.
ನಿರ್ವಹಣೆ ಮಾಡಬೇಕು ಅಂತ.
ಅದಿಲ್ಲದೆ ಇದ್ದರೆ ಜನ ಬಿಡಿ, ಎಲ್ಲಿ ನೋಡಿರೋ ಕಸ ಹಾಕ್ತಾರೆ, ಡಸ್ಟ್ಬಿನ್ಗಳಿರುತ್ತೆ, ಜನ ಕಸ ಹಾಕೋದು ನಾನು ನೋಡೇ ಇದ್ದೇವೆ, ಎಲ್ಲ ಕಡೆ ಹಾಕ್ತಾರೆ, ತಿಂದು ತಿಂದು ಒಗೀತಾರೆ. ಅದು ಜನರ ಜವಾಬ್ದಾರಿ. ಆದರೆ ಇಲ್ಲೊಬ್ಬರು ವಾಚ್ಮನ್ ಇರ್ತಾರೆ, ನೈಟ್ ವಾಚ್ಮನ್ ಒಬ್ರು ಇರ್ತಾರೆ, ಡೇ ವಾಚ್ಮನ್ ಒಬ್ರು ಇರ್ತಾರೆ. ಆ ಡೇ ವಾಚ್ಮನ್ ಏನು ಮಾಡಬೇಕು ಅಂದರೆ ಅವರು ಇಲ್ಲಿ ಒಂದು ಸ್ವಲ್ಪ ನೋಡ್ತಾ ಇರಬೇಕು, ಜನಗಳಿಗೆ ಜನಗಳಿಗೆ ಸ್ವಲ್ಪ ಇನ್ಸ್ಟ್ರಕ್ಟ್ ಮಾಡ್ತಾ ಇರಬೇಕು.
ದಂಡ ಹಾಕ್ಬೇಕು ಯಾರು ಹಾಕ್ತಾರೆ ಅಂತ ದಂಡ
ಡಸ್ಟ್ಬಿನ್ಗಳನ್ನ ಯೂಸ್ ಮಾಡಿ, ಈ ಪ್ಲಾಸ್ಟಿಕ್ಗಳನ್ನ ಎಸಿಬೇಡಿ ಆಚೆ ಈಚೆ. ನಾವೇ ಅದನ್ನ ಹೇಳ್ತಾ ಇರ್ತೇವೆ. ಜನ ಯಾರು ಪ್ಲಾಸ್ಟಿಕ್ ಅಲ್ಲಿ ಏನೋ ತಂದು ತಿಂತಾ ಇದ್ರೆ, ಸಂಜೆ ಹೊತ್ತಲ್ಲ ಅಕಸ್ಮಾತ್ ಬಂದಾಗ ಅವ್ರಿಗೆ ನಾವೇ ಹೇಳ್ತೇವೆ, ಡಸ್ಟ್ಬಿನ್ ಇದೆ ನೋಡಿ, ಅಲ್ಲಿ ಇಲ್ಲಿ ಹಾಕಬೇಡಿ ಅಂತ. ಇಲ್ಲಿ ಎಲ್ಲ ಕಡೆ ಅಲ್ಲಿ ಹಾಕಿದ್ದನ್ನ ನೋಡ್ತೇವೆ. ಆ ಥರದಲ್ಲೂ ಮೇಂಟೆನೆನ್ಸು ಇಲ್ಲ ಇಲ್ಲಿ. ಹಾಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಈಗ ನೀವು ನೋಡ್ತಾ ಇರೋದು ಮಕ್ಕಳು ಆಟ ಆಡುವಂಥ ಸ್ಥಳ. ನೋಡಿ, ಇದು ಬಹಳ ಚೆನ್ನಾಗಿ ಇದನ್ನ ಒಂದು ಒಂದು ಹಂತಕ್ಕೆ ಒಂದು ಹಂತಕ್ಕೆ ಮೇಂಟೈನ್ ಮಾಡಿದ್ದಾರೆ. ಮಕ್ಕಳು ಇಲ್ಲಿ ಜಾರುಬಂಡೆ ಇದೆ, ಇಲ್ಲಿ ಮಕ್ಕಳ ಮೇಲೆ ಹತ್ತಿ ತಿರುಗಾಡುವಂಥ ಬೇರೆ ಇದೆ, ಜೋಕಾಲಿ ಇದೆ. ನೀವು ಜೋಕಾಲಿ ನೋಡ್ತಿದ್ದೀರಾ. ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಿರ್ವಹಣೆ ಮಾಡಬೇಕು. ಈ ಕಡೆ ತುಕ್ಕು ಹಿಡಿಯುವ ಸಂದರ್ಭ ಬಂದಿದೆ ನೋಡಿ. ಇಲ್ಲಿ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕೆಳಗಡೆ ತುಕ್ಕು ತುಕ್ಕು ಬಿದ್ದು ಬಿಟ್ಟರೆ ಕಷ್ಟ. ಇದರಲ್ಲಿ ಸ್ವಲ್ಪ ಚೂರು ನೋಡಿದ್ರೆ ಒಳ್ಳೇದು ಅಂತ ಅನಿಸುತ್ತೆ. ಇಲ್ಲಿ ಕೂಡ ಸ್ವಲ್ಪ ದೊಡ್ಡವರು ಆಡುವ ಹಾಗೆ ಇಲ್ಲಿ ಮಾಡಿದ್ದಾರೆ. ಇದನ್ನು ಕೂಡ ನಾವು ಇಲ್ಲಿ ಗಮನಿಸ್ಬೋದು. ನೋಡಿ, ಬಹಳ ಮುಖ್ಯವಾಗಿ ಈಗಾಗಲೇ ಸುಬ್ರಾಯ ಮೇಷ್ಟ್ರು ಹೇಳಿದರು, ಏನಪ್ಪ ಅಂದರೆ ಬಂದವರೆಲ್ಲ ಕಸವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ. ನೋಡಿ, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ. ಜನ ನೋಡ್ರಿ, ಎಂಥ ಎಂಥ ದರಿದ್ರರಿದ್ದಾರೆ ಅಂತಂದರೆ, ನೋಡಿ ಯಾವ ಥರ ಮಾಡಿದ್ದಾರೆ ನೋಡಿ. ಹಾಂ, ಎಲ್ಲ ಬೆಸ್ಟ್ ಇದರೆಲ್ಲ ಇಲ್ಲೆಲ್ಲ ಹಾಕಿದ್ದಾರೆ. ಇನ್ನು ನಿಮ್ಗೆ ತೋರಿಸ್ತೀನಿ ನೋಡಿ, ಮುಂದೆಲ್ಲ ತೋರಿಸ್ತೀನಿ ಬರ್ರಿ ಬೇಕಾದ್ರೆ ನಿಮಗೆ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣ್ತಾ ಇದ್ದೀರಿ ನೀವು. ಇಲ್ಲಿ ನೋಡಿ, ಅಲ್ಲಿ ನೋಡಿದೆ ಬಿಂಗೋ, ಯಾವ ಥರ ಬಿಂಗೋ ಪ್ಲಾಸ್ಟಿಕ್ ಇದು ನೋಡಿ, ಪ್ಲಾಸ್ಟಿಕ್ ಗ್ಲಾಸ್ಗಳು. ಇದು ಒಂದು ಸರ್ಕಾರ, ಎಲ್ಲವೂ ಸರ್ಕಾರದೇ ಜವಾಬ್ದಾರಿ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ? ಹಾಂ, ನೋಡಿ ನೋಡಿ, ಇಲ್ಲಿ ಹಾಕಿದ್ದಾರೆ. ಏನೋ ತಿನ್ನೋಕೆ ತಗೊಬಂದಿದ್ದಾರೆ, ತೆಗೆದು ಇಲ್ಲಿ ಒಗಾಸ್ ಹೋಗಿದ್ದಾರೆ ನೋಡಿದೆ. ಇದು ನೋಡಿ, ಈಗ ಏನಾದ್ರು ಕನಿಷ್ಠವಾದಂಥ ಒಂದು ಇವ್ರ ಮನೇಲಿ ಹಿಂಗೆ ನೋಡು, ಹಿಂಗೆ ಇದೇ ಥರ ನೋಡ್ಕೋತಾರೆ ಇವರು. ಹಾಂ, ಇವ್ರ ಮನೆ ನೋಡಿ ಇದೆ ಇದೆ. ಇದು ಮಕ್ಕಳು ಆಡುವಂಥ ಒಂದು ಜಾಗ ಇದು. ಕನಿಷ್ಠ ಕಾಮನ್ ಸೆನ್ಸ್ ಬೇಡವಾ? ನೋಡಿ ಇದೆ. ಹಾಂ, ಇಲ್ಲಿ ನೋಡಿ ಇದೆ. ಇಷ್ಟು ದೊಡ್ಡದು ದೊಡ್ಡದು ಬಾಯಿ ಕಳ್ಕೊಂಡು ಅನ್ನೋದು ಇಲ್ಲಿ ಹಾಕ್ರಿ ಅಂತ ಕೇಳ್ತಿದೆ ಪಾಪ. ಹಾಂ, ಆದರೂ ಕೂಡ ಇಲ್ಲಿ ಬಗಾಸ್ ಹೋಗಿದ್ದಾರೆ. ಹಾಂ, ಈಗ ನಾವು ಮುಂದೆ ಟ್ರ್ಯಾಕಿಗೆ ಹೋಗೋಣ. ರನ್ನಿಂಗ್ ಕಾಮೆಂಟ್ರಿ ಇಲ್ಲದೇ ಮಾಡಕ್ಕೆ ಹೋಗಬಾರ್ದು. ಈಗ ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಇದು ವಾಕಿಂಗ್ ಟ್ರ್ಯಾಕ್ ಇದು. ಈಗಾಗಲೇ ನಮ್ಮ ಸುಬ್ರಾಯ ಮೇಷ್ಟ್ರು ಹೇಳಿದಾಗೆ ಇಲ್ಲೆಲ್ಲ ಹುಲ್ಲೆಲ್ಲ ಏನು ಇದೆ, ಇದು ಸುಮಾರು 5-6 ತಿಂಗಳಿಂದ ಅವರು ಫಾರೆಸ್ಟ್ ಇಲಾಖೆಗೆ ಹೋಗಿ ವಿನಂತಿ ಎಲ್ಲ ಮಾಡಿದ್ರ ಮೇಲೆ ಈಗ ಮಾರ್ಚ್ ತಿಂಗಳಲ್ಲಿ ಇದನ್ನು ಕಟ್ ಮಾಡಿದರೆ ಅದನ್ನು ಕ್ಲೀನ್ ಮಾಡಿಲ್ಲ ನೋಡಿರಿ, ನೀವು ಗಮನಿಸ್ತಾ ಇದ್ದೀರಿ. ಅಂದರೆ ಒಂದು ಇದು ಕೂಡ ನಿರ್ವಹಣೆಯ ಒಂದು ಭಾಗ ಅಲ್ಲ. ಇಲ್ಲಿ ನಾವು ಎರಡು ಮುಖ್ಯವಾಗಿ ನಾವು ಹೇಳಬೇಕಾಗಿದ್ದು ಏನಪ್ಪ ಅಂತಂದರೆ, ಇರುವ ಒಂದು ಅವಕಾಶವನ್ನು ಸದ್ಬಳಕೆ ಮಾಡ್ಕೋಬೇಕಾಗಿದ್ದು ನಮ್ಮ ಸಾರ್ವಜನಿಕರ ಭಾಳ ಪ್ರಮುಖವಾದಂಥ ಜವಾಬ್ದಾರಿ. ಯಾಕಂತಂದರೆ ಸಾರ್ವಜನಿಕರಿಗೆ ಏನಾಗಿದೆ ಅಂತಂದರೆ, ಏನು ಬೇಕಾದರೂ ನಾವು ಮಾಡೋದು ಕೂಡ ನಡೆಯುತ್ತೆ ಅಂತ. ಈಗ ಪಾಪ ಇಲ್ಲಿ ನಿರ್ವಹಣೆ ಮಾಡ್ದವರು ಒಬ್ಬ ವೆಂಕಟರಮಣನವರು ಹೇಳ್ತಾ ಇದ್ರು, ಈಗ ಎಷ್ಟು ಹೇಳಿದ್ರು ಕೇಳೋದಿಲ್ಲ ಸರ್, ಇಲ್ಲಿ ಕ್ಲೀನಾಗಿಡ್ರಿ, ಡಸ್ಟ್ಬಿನ್ ಇದೆ. ಇವರೇ ವೆಂಕಟರಮಣ ಅನ್ನೋರು. ವೆಂಕಟರಮಣ ಅವರೇ ಬನ್ನಿ.
ಹೇಳ್ತಾ ಇದ್ರು. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹೇಳಿದ್ರೆ ಹೊಡೆಯೋಕ್ಕೆ ಬರ್ತಾರೆ, ಬಡಿಯೋಕ್ಕೆ ಬರ್ತಾರೆ ಅಂತ ಅವರು ಹೇಳ್ತಾ ಇದ್ರು. ಈಗ ನೀವೆಲ್ಲ ನೋಡ್ತಾ ಇದ್ರಿ ನೋಡಿ ಇಲ್ಲಿ. ಈಗ ಇದು ವಾಕಿಂಗ್ ಮಾಡೋರಿಗೆ, ಈಗ ಉದಾಹರಣೆಗೆ ಶುಗರ್ ಪಗರ್ ಇದ್ರು ಅಂದ್ಕೊಳ್ಳಿ, ಚಪ್ಪಲಿ ಹಾಕೊಂಡು ಬಂದರು, ಇನ್ನೇನೋ ಬಂದರು, ಕೈಲಿ ಕಾಲಿಗೆ ಏನು ಚುಚ್ಚಿದ್ರೆ ಏನು ಮಾಡ್ತೀರಾ? ಇವೆಲ್ಲ ಪಾರ್ಕನ್ನು ಪವಿತ್ರ ವನ ಅಂತ ಹೆಸರು ಇಟ್ಕೊಂಡು ಅದನ್ನು ಅಪವಿತ್ರಗೊಳಿಸೋ ತಪ್ಪಲ್ವೇ? ಅದು ಏಕಕಾಲದಲ್ಲಿ ಸಾರ್ವಜನಿಕರು ಮತ್ತು ಸರ್ಕಾರದವರು ಎಲ್ಲರೂ ಕೂಡ ಇದು ಮಾಡೋದು ತಪ್ಪಲ್ವೇ? ಈಗಾಗಲೇ ಪಾಪ ಇವರು ವೆಂಕಟರಮಣ ಅವರು ಹೇಳ್ತಾರೆ. ವೆಂಕಟರಮಣ ಅವರೇ, ಈ ಬಂದಂಥ ಜನ ಈ ಥರ ಎಲ್ಲ ಹಾಕ್ತಾರಲ್ಲ, ಈ ಕಸ ಪಸ ಎಲ್ಲ ಹಾಕ್ತಾರೆ, ಡಸ್ಟ್ಬಿನ್ ಎಲ್ಲ ಹಂಗೆಲ್ಲ ಇಟ್ಟಿದ್ದೀರ ನೀವು.
ಹೌದು ಸರ್.
ಅವರಿಗೆ ನೀವು ಹೇಳಕ್ಕೆ ಏನು ತೊಂದರೆ?
ಅವರಿಗೆ ಪ್ರತಿ ಒಂದು ಸರಿ ದಿವಸ ಹೇಳ್ತೀವಿ. ಅವ್ರು ಏನು ಮಾಡ್ತಾರೆ ಅಂದರೆ, ಈ ಕಡೆ ನಾವು ಆ ಕಡೆಗೆ ಹೋದ ಕೂಡಲೇ ಅಲ್ಲೇ ಬಿಸಾಕ್ತಾರೆ. ಹೇಳಿದ ಕೂಡಲೇ ನೀವು ಇರೋದು ಯಾಕೆ, ನೀವೇ ಕ್ಲೀನ್ ಮಾಡಬೇಕು ಅಂತಾರೆ.
ಅಬ್ಬಾ ಬಾ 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 ಬಾ.
ಆಮೇಲೆ ನಿಮಗೆ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಆದರೆ ಇದು ನಮ್ಮದೇ ದುಡ್ಡು, ನಮ್ಮದು ನಮ್ಮದು, ನೀವು ಫ್ರೀ ಬಿಡಬೇಕು ಅಂತ ಜೋರು ಮಾಡ್ತಾರೆ.
ಹಾಂ ಹಾಂ
ಈ ಕಸ ನೀವು ಇಲ್ಲಿ ಹಾಕ್ಬಾಡ್ರಿ ಅಂದ ಕೂಡಲೇ 2-3 ಸರಿ ಜಗಳನೂ ಆಗಿದೆ ಇದ್ರ ಬಗ್ಗೆ.
ಹಾಂ ಹಾಂ ಹಾಂ
ಈಗ ನಾವು ಅವ್ರಿಗೆ ಜಗಳ, ಅವರು ಪಬ್ಲಿಕ್ ಆಗಿರ್ತಾರೆ. ನಾವು ಇಲ್ಲಿ ಬಂದ ಕೂಡಲೇ ಈಗ ನಮಗೆ ಇಲ್ಲ ಇವ್ರು ಹಂಗಂದ್ರು ಹಿಂಗಂದ್ರು ಬೇರೆ ಬೇರೆ ಥರ ತಿರುಗಿಸ್ತಾರೆ.
ಹಾಂ ಹಾಂ ಹಾಂ
ಈ ರೀತಿ ಎಲ್ಲ ಇಲ್ಲಿ ನಾವು ಮಾಡೋಂಥದ್ದನ್ನ ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ಸರ್. ಇಲ್ಲಿ ಏನಾಗಿದೆ ಅಂದರೆ ಪಬ್ಲಿಕ್ಸ್ಗಳು ನಮಗೆ ಸ್ಪಂದಿಸೋದಿಲ್ಲ.
ಸಪೋರ್ಟ್ ಮಾಡ್ತಾ ಇಲ್ಲ.
ಈಗ
ಈಗ ಪೊಲೀಸರು ಗಿಲೀಸರು ಎಲ್ಲ ಪೇಟೆಲೆಲ್ಲ ಪಾರ್ಕಿಂಗ್ ಏರಿಯಾ ಸರಿಯಾಗಿ ಮಾಡದೇ ಇದ್ರೆ ದಂಡ ಎಲ್ಲ ಹಾಕ್ತಾರೆ ಅಲ್ವಾ?
ಬರ್ತಾರೆ ಸರ್ ಅವರು.
ಬೇರೆ ಬೇರೆ ಕಡೆ ಎಲ್ಲ ಕಸ ಎಲ್ಲ ಹಾಕಿದ್ರೆ ದಂಡ ಎಲ್ಲ ಹಾಕೋ ಒಂದು ಕ್ರಮ, ಕಾನೂನು ಕ್ರಮ ಇದೆ.
ಹೌದು.
ನೀವು ಯಾಕೆ ಮಾಡಬಾರ್ದು ಅದನ್ನ?
ಈಗ ಅದನ್ನ ಸಾಹೇಬ್ರುಗಳು ಹೇಳಿ ಅವ್ರಿಗೆ ಏನು ಇದು ಮಾಡ್ಬೇಕು ಮೇಲಧಿಕಾರಿಗಳು ಹೇಳಿ ತಿಳಿಸ್ಬೋದು. ಈಗ ಪೊಲೀಸ್ನವರು ನಾವು 2-3 ಸರಿ ಕರ್ಸಿದೀವಿ ಇದೇ ಇದಕ್ಕೆ ಕೆಲವುದೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ, ನಿಮ್ಮದೇ ಪಾರ್ಕ್ ಅಂತಲೂ ಕೂಡ 3-4 ಸರಿ ಹೇಳಿದ್ವಿ. ಹೇಳಿದ್ರು ಕೆಲವರು ಅದು ಸ್ಪಂದಿಸೋದಿಲ್ಲ, ಅವ್ರು ಬರಲ್ಲ ಅಂತ ನಾವು ಏನು ಮಾಡ್ತೀವಿ, ಅವರು ಇವತ್ತು ಬೆಳಗ್ಗೆ ತೆಗೆದ್ಬಿಡ್ತೀವಿ ಕಸನ. ಅವರು ಶನಿವಾರ ಭಾನುವಾರ ಸ್ವಲ್ಪ ಜನ ರಶ್ ಆದಾಗ ಸೋಮವಾರ ದಿವಸ ಬೆಳಗ್ಗೆ ಎಲ್ಲ ಕಸ ಎತ್ತಾಕ್ಸ್ತೀವಿ ನಾವು.
ಅದೇ ಅದೇ ಅದೇ. ಈಗ ಸ್ನೇಹಿತರೆ, ಈಗ ನಾವು ಸಾಗರದ ಕೆಲವು ಗೆಳೆಯರೆಲ್ಲ ಇದ್ದಾರೆ, ನಮ್ಮ ಪಿಗ್ಮಿ ಸಂಗ್ರಾಹಕ ಸಂಘದವರೆಲ್ಲ ಈ ಥರ ಕಸ ಎಲ್ಲ ಹಾಕಿದವರೆಲ್ಲ ಅವ್ರ ಪಾಪ ಬಂದು ಕ್ಲೀನ್ ಮಾಡುವ ಒಂದು ಕೆಲಸವನ್ನು ಅವ್ರು ಹಲವಾರು ದಿನಗಳಿಂದ ಮಾಡ್ತಿದ್ದಾರೆ. ಈಗ ನಾವು ಎಲ್ಲರೂ ಸೇರಿ ಒಂದು ಸರಿ ಇಲ್ಲೆಲ್ಲ ಬಂದು ನಾವೇ ಕ್ಲೀನ್ ಮಾಡಿ ಈ ಕಸ ಹಾಕಿದವ್ರ ಮುಖದ ಮೇಲೆ ಹೊಡೆದ ಹಾಗೆ ಅವರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕಾಗತ್ತೇನೋ ಅಂತ ನನಗೆ ಅನಿಸ್ತಾ ಇದೆ. ಈ ವಿಚಾರವಾಗಿ ನಾವು ನಮ್ಮ ಸುದ್ದಿವಾಹಿನಿಗಳು ಅದ್ರ ಬಗ್ಗೆ ಸಾಗರದ ಕೆಲವು ಸಾಮಾಜಿಕ ಸಂಘಟನೆ ಜೊತೆಗೆ ಮಾತಾಡ್ತೀವಿ ಮತ್ತು DFO ಅವರಿಗೂ ನಾವು ಸಂಪರ್ಕ ಮಾಡ್ತೀವಿ. ಈ ಕುರಿತು ಸಂಬಂಧಪಟ್ಟ ಹಾಗೆ ಇದು ಒಂದು ನಿರ್ದಾಕ್ಷಿಣ್ಯವಾದಂಥ ದಂಡ ಹಾಕುವಂಥ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಅದೇ ರೀತಿಯಲ್ಲಿ ಕೂಡ ಇವತ್ತು ನೋಡಿ, ಬೆಳಗ್ಗೆ ಸುಮಾರು ಒಂದು 4-5 10-15 ಜನ ಹೊರಗಡೆ ನಿಂತ್ಕೊಂಡಿದ್ರು. ಆದರೆ ಬೀಗ ಹಾಕಿತ್ತು. ಇದು ಬರೀ ಸಂಜೆ ಮೇಲೆ ಮಾತ್ರ ಓಪನ್ ಅಂತಂದರೆ ಅದಾರು ಬೋರ್ಡ್ ಹಾಕಿರಬೇಕು. ಇದು ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಓಪನ್ ಆಗುತ್ತೆ ಅಂತಂದರೆ ಅದನ್ನು ಓಪನ್ ಆಗಿ ಇಡಬೇಕಾಗಿದ್ದು ಅದರ ಜವಾಬ್ದಾರಿ. ಇದನ್ನು ಅರಣ್ಯ ಇಲಾಖೆಯ ಮುಖ್ಯಸ್ಥರು ಗಮನಿಸಬೇಕು. ಯಾಕೆ ಇಲ್ಲಿಯ ಬೆಳಗಿನ ಜಾವ ನಿರ್ವಹಣೆ, ಮಧ್ಯಾಹ್ನದ ಈ ಹೊತ್ತಿನ ನಿರ್ವಹಣೆ ಮಾಡುವ ವ್ಯಕ್ತಿ ಏನು ಮಾಡ್ತಿದ್ದ, ಯಾಕೆ ಎಲ್ಲಿ ಹೋಗಿದ್ದಾರೆ, ಇವು ಕೂಡ ಬಹಳ ಮುಖ್ಯವಾದಂಥ ಪ್ರಶ್ನೆ. ಈಗಾಗಲೇ ಗೊತ್ತಿರುವ ಹಾಗೆ ಡೇ ಶಿಫ್ಟಲ್ಲಿ ಒಬ್ಬರು ಮತ್ತು ನೈಟ್ ಶಿಫ್ಟಲ್ಲಿ ಒಬ್ಬರು ಇರ್ತಾರೆ ಅಂತ ಮಾಹಿತಿ ಬಂದಿದೆ. ಅವರು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಅಧಿಕಾರಿಗಳು ನಿರ್ದೇಶನ ನೀಡಬೇಕು ಅಂತ ನಾನು ಹೇಳ್ತೀನಿ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಸಾಗರ ಸುದ್ದಿ ಮತ್ತು ಅಣ್ಣಪ್ಪ ಕೆಳದಿಪುರ, ಟೈಮ್ಸ್ ಆಫ್ ಓಬವ್ವ. ನಮಸ್ತೆ.